ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ರಾಜಕೀಯದಲ್ಲಿ ತಲಮಲನಗೊಳ್ತಾ ಇದೆ. ಏಕೆಂತಂದರೆ ರಾಜ್ಯ ಸರ್ಕಾರದಲ್ಲಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ನೀಡುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಆ, ಪಕ್ಷದವರು ಸಹ ಆ, ಸಾಕಷ್ಟು ಹೋರಾಟ ಮಾಡ್ತಾರೆ. ಯಾಕೆಂತಂದರೆ ಮೂಡಾ ಪ್ರಕರಣದಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ತಪ್ಪಿಲ್ಲ, ಆದರೂ ಸಹ ರಾಜ್ಯಪಾಲರು ಕೆ- ಕೇಂದ್ರ ಸರ್ಕಾರದ ಕೋ ಕೈಗೊಂಬೆ ರೀತಿಯಲ್ಲಿ ವರ್ತನೆ ಮಾಡುವ ಮೂಲಕವಾಗಿ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಾ ಈ ಒಂದು ಅಜ್ಜಂ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿ ಒಂದು ಬೃಹತ್ತಾದ ಒಂದು ಪ್ರತಿಭಟನೆ ನಡೆಯಿತು. ಇದೇ ಸಂದರ್ಭದಲ್ಲಿ ರಾಜ್ಯಪಾಲರಾದಂತಹ ಗೊ- ಆ, ತಿವಾರಿ ಅವರವರು ಹಾಗೆ ಬ- ಅಮಿತ್ ಶಾ ಅವರ ಒಂದು ಭಾವಚಿತ್ರಕ್ಕೆ ಒಂದು ಬೆಂಕಿ ನೀಡುವುದರ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಸುತ್ತ ಮೂಡ ಹಗರಣ ಸುತ್ತುತ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಒಂದು ರಾಜ್ಯಪಾಲರು ಒಂದು ಪ್ರಾಸಿಕ್ಯೂಷನ್ ಅನ್ನು ನೀಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಒಂದು ಸಾಕಷ್ಟು ಪ್ರತಿಭಟನೆ ರಾಜ್ಯಾದ್ಯಂತ ನಡೀತಿದ್ದು, ಅದರಲ್ಲಿ ಸಹ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಅಜ್ಜಂಪುರ ಪಟ್ಟಣದಲ್ಲಿ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೆಯಲಾಯಿತು. ಈ ಒಂದು ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಮ್ಮ ಸ್- ಜನಪರ ಕಾಳಜಿ ಇಟ್ಕೊಂಡಂಥ ಮುಖ್ಯಮಂತ್ರಿ ಅಂದರೆ ಅವರೇ ಸಿದ್ದರಾಮಯ್ಯನವರು. ಹಾಗೆ ಅನ್ನಭಾಗ್ಯ ಮತ್ತು ಇತರ ಭಾಗ್ಯಗಳನ್ನು ನೀಡಿದಂಥ ಮಹಾನ್ ವ್ಯಕ್ತಿ ಅಂತಂದರೆ ಇವರು ಸಿದ್ದರಾಮಯ್ಯನವರು. ಇಂಥ ಸಿದ್ದರಾಮಯ್ಯನವರ ಬಗ್ಗೆ ಅಪಹೇಳನಕಾರಿಯಾಗಿ ಅಥವಾ ಒಂದು ರಾಜಕೀಯ ಷಡ್ಯಂತ್ರ ಮಾಡ್ತಿರೋದು ಶೋಚನೀಯ ಸಂಗತಿ. ಇಂಥ ಮ- ಮಾಡ್ತಿರುವಂಥ ಕೆಲಸಕ್ಕೆ ಒಂದು ಶೇಮ್ ಆಗಬೇಕು. ಯಾಕೆಂತಂದರೆ ಇಂಥ ಉತ್ತಮವಾದ ವ್ಯಕ್ತಿಯ ವಿರುದ್ಧ ಒಂದು ಪ್ರಾ ಪ್ರಾಸಿಕ್ಯೂಷನ್ ತರ್ತಾ ಇರುವುದು ಆ, ಕ- ಖಂಡನೀಯ ಎಂದು ಶಾಸಕರಂತ ಜಿ ಎಚ್ ಶ್ರೀನಿವಾಸ್ ಅವರು ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಂದು ಅಜ್ಜಂಪುರದಲ್ಲಿ ರಾಜ್ಯಪಾಲರ ಒಂದು ನಡೆಗೆ ಹಾಗೂ ಕೇಂದ್ರ ಸರ್ಕಾರದ ಒಂದು ರಾಜಕೀಯ ಷಡ್ಯಂತ್ರಕ್ಕೆ ವಿರೋಧ ವ್ಯಕ್ತಪಡಿಸುವುದರ ಮೂಲಕವಾಗಿ ಅಜ್ಜಂಪುರದಲ್ಲಿ ಶಾಸಕರ ನೇತೃತ್ವದಲ್ಲಿ ಹಾಗೂ ಸಿದ್ದರಾಮಯ್ಯನವರ ಒಳ್ಳೆಯ ಕೆಲಸಗಳನ್ನು ಮೆಚ್ಚಿಕೊಂಡಂಥ ಇತರ ಪಕ್ಷದ ಸದಸ್ಯರು ಸಹ, ಹಾಗೆ ಕಾಂಗ್ರೆಸ್ ಪಕ್ಷದವರು, ಹಾಗೆ ಒಂದು ಈಗ ಮುಖಂಡರು ಸೇರಿ ಒಂದು ಭಾವಚಿತ್ರಕ್ಕೆ, ಅಂದರೆ ತಿವಾರಿಯವರ ಒಂದು ರಾಜ್ಯಪಾಲ ತಿವಾರಿಯವರ ಒಂದು ರಾಜ ಭಾವಚಿತ್ರಕ್ಕೆ ಹಾಗೂ ಅಮಿತ್ ಶಾ ಅವರ ಒಂದು ಭಾವಚಿತ್ರಕ್ಕೆ ಬೆಂಕಿ ಎರಚು ಒಂದು ಹಾಕುವುದರ ಮೂಲಕವಾಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವುದು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಚಿತ್ರದಲ್ಲಿ ಬೆಂಕಿ ಹಚ್ಚಿರುವುದು ಗೊತ್ತಾಗ್ತಿದೆ. ಒಂದು ಈ ಒಂದು ನಡೆ ಅಂದರೆ ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ಕೈಗೊಂಬೆ ಮಾಡಿಕೊಂಡಿದೆ ಎಂದು ಆಕ್ರೋಶವನ್ನು ವ್ಯಕ್ತ- ವ್ಯಕ್ತಪಡಿಸಿಕೊಂಡಿದ್ದಾರೆ..